ಕರ್ನಾಟಕ ಅಂಚೆ ಇಲಾಖೆ ಬೃಹತ್ ನೇಮಕಾತಿ 2024, Postal jobs in Karnataka. Karnataka ಅಂಚೆ ವೃತ್ತ ಇಲಾಖೆಯಿಂದ ಇದೀಗ 1940 ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳ ಬೃಹತ್ ಅಧಿಸೂಚನೆ ಪ್ರಕಟಗೊಂಡಿರುತ್ತದೆ. ಇಲಾಖೆಯಲ್ಲಿ ಅರ್ಜಿ ಸಲ್ಲಿಸುವ ಅಭ್ಯರ್ಥಿಗಳು ಅಗತ್ಯವಿರುವ ವಿದ್ಯಾರ್ಹತೆ, ವಯೋಮಿತಿ ಹಾಗೂ ವೇತನ ಶ್ರೇಣಿಯ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡು ಅರ್ಜಿಯನ್ನು ಸಲ್ಲಿಸಬೇಕು. ಅರ್ಜಿಯನ್ನು ಸಲ್ಲಿಸಲು ಬೇಕಾಗಿರುವ ವಿದ್ಯಾರ್ಹತೆ, ವಯೋಮಿತಿ, ಶೈಕ್ಷಣಿಕ ಅರ್ಹತೆ ಹಾಗೂ ಇನ್ನಿತರ ಮಾಹಿತಿಗಳನ್ನು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಕರ್ನಾಟಕ ಅಂಚೆ ವೃತ್ತ ಇಲಾಖೆಯಿಂದ ಇದೀಗ 1940 ಗ್ರಾಮೀಣ ಡಾಕ್ ಸೇವಕ ಹುದ್ದೆಗಳ ಬೃಹತ್ ನೇಮಕಾತಿ ಅಧಿಸೂಚನೆ ಹೊರಡಿಸಲಾಗಿದೆ. ಆಸಕ್ತ ಮತ್ತು ಅರ್ಹ ಅಭ್ಯರ್ಥಿಗಳು ಸದರಿ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಲು ನಿಗದಿಪಡಿಸಿದ ದಿನಾಂಕದೊಳಗೆ ಅರ್ಜಿ ಸಲ್ಲಿಸಿ. ಮೊದಲಿಗೆ ಇಲಾಖೆಯ ಹೆಸರು, ಹುದ್ದೆಗಳ ಹೆಸರು, ಒಟ್ಟು ಹುದ್ದೆಗಳು, ಅರ್ಜಿ ಸಲ್ಲಿಸುವ ಬಗೆ. ಹುದ್ದೆಗಳ ಹೆಸರು ಗ್ರಾಮೀಣ ಡಾಕ್ ಸೇವಕ, ಒಟ್ಟು ಹುದ್ದೆಗಳು 1940. ಅರ್ಜಿ ಸಲ್ಲಿಸುವ ಬಗೆ ಆನ್ಲೈನ್. ಶಾಖಾ ಡಾಕಾ ಮಾಸ್ಟರ್ BPM, ಶಾಖಾ ಡಾಕಾ ಕಚೇರಿಯ ದಿನನಿತ್ಯದ ಕಾರ್ಯಾಚರಣೆ, ವಿತ್ತೀಯ ಸೇವೆಗಳ ಪ್ರಚಾರ, ಏಕೈಕ ಶಾಖಾ ಕಚೇರಿಯ ಎಲ್ಲ ಕೆಲಸದ ಜವಾಬ್ದಾರಿ. ಸಹಾಯಕ ಡಾಕಾ ಡಾಕಾ ಮಾಸ್ಟರ್ ABPM, ಅಂಚೆ ಮಾರಾಟ ಮತ್ತು ವಿತರಣೆ, ಶಾಖಾ ಡಾಕಾ ಮಾಸ್ಟರ್ ಸಹಾಯ, ದೈನಂದಿನ ವ್ಯವಹಾರ. ಡಾಕ್ ಸೇವಕ, ಅಂಚೆ ಮಾರಾಟ ವಿತರಣೆ, ರೈಲು ಅಂಚೆ ಸೇವೆಯ ಸಾರ್ಟಿಂಗ್ ಕಚೇರಿಗಳಲ್ಲಿ ಕೆಲಸ, ಡಾಕಾ ಕಚೇರಿಗಳ ನಿರ್ವಹಣೆಯಲ್ಲಿ ಸಹಾಯ. ವಿದ್ಯಾರ್ಹತೆ: ಕರ್ನಾಟಕ ಪೋಸ್ಟಲ್ ಸರ್ಕಲ್ ಅಧಿಕೃತ ಸೂಚನೆ ಪ್ರಕಾರ ಅಭ್ಯರ್ಥಿಗಳು ಯಾವುದೇ ಮಾನ್ಯತೆ ಪಡೆದ ಮಂಡಳಿಗಳು ಅಥವಾ ವಿದ್ಯಾಲಯಗಳಿಂದ 10ನೇ ತರಗತಿಯನ್ನು ಪೂರ್ಣಗೊಳಿಸಿರಬೇಕು. ವಯೋಮಿತಿ: ಕರ್ನಾಟಕ ಪೋಸ್ಟಲ್ ಸರ್ಕಲ್ ನೇಮಕಾತಿ ಅಧಿಸೂಚನೆ ಪ್ರಕಾರ ಅಭ್ಯರ್ಥಿಯು ಕನಿಷ್ಠ 18 ವರ್ಷಗಳು ಮತ್ತು ಗರಿಷ್ಠ 40 ವರ್ಷಗಳನ್ನು ಹೊಂದಿರಬೇಕು. ವಯೋ ಸಡಿಲಿಕೆ: OBC ಅಭ್ಯರ್ಥಿಗಳು 3 ವರ್ಷಗಳು, SC ಅಥವಾ ST ಅಭ್ಯರ್ಥಿಗಳು 5 ವರ್ಷಗಳು, ಅಂಗವಿಕಲ ಅಭ್ಯರ್ಥಿಗಳು 10 ವರ್ಷಗಳು. ವೇತನ ಶ್ರೇಣಿ: ಗ್ರಾಮೀಣ ಡಾಕ್ ಸೇವಕ ಶಾಖೆ ಪೋಸ್ಟ್ ಮಾಸ್ಟರ್ 12,000ರಿಂದ 29,380. ಗ್ರಾಮೀಣ ಡಾಕ್ ಸೇವಕ ಸಹಾಯಕ ಶಾಖೆ ಪೋಸ್ಟ್ ಮಾಸ್ಟರ್ ರು 10,000ದಿಂದ 24,470 ರೂಪಾಯಿ. ಅರ್ಜಿ ಶುಲ್ಕ: ಮಹಿಳಾ ಅಥವಾ SC ಅಥವಾ ST ಅಥವಾ PWD ಮತ್ತು ಟ್ರಾನ್ಸ್ ವುಮನ್ ಅಭ್ಯರ್ಥಿಗಳು ಅರ್ಜಿ ಶುಲ್ಕವಿಲ್ಲ. ಎಲ್ಲ ಇತರ ಅಭ್ಯರ್ಥಿಗಳಿಗೆ ರು 100 ರೂಪಾಯಿ. ಆಯ್ಕೆ ವಿಧಾನ: ಮೆರಿಟ್ ಪಟ್ಟಿ, ದಾಖಲೆ ಪರಿಶೀಲನೆ ಮತ್ತು ಸಂದರ್ಶನ. ಪ್ರಮುಖ ಸೂಚನೆಗಳು: ಅರ್ಜಿಯನ್ನು ಸಲ್ಲಿಸಿದ ನಂತರ ಯಾವುದೇ ತಿದ್ದುಪಡಿ ಮಾಡಲು ಅವಕಾಶವಿಲ್ಲ. ಅರ್ಜಿಯು ಪೂರ್ಣಗೊಳ್ಳಲು ಎಲ್ಲ ಮಾಹಿತಿ ಸಲ್ಲಿಸಬೇಕು. ಅರ್ಜಿ ಅಸಂಪೂರ್ಣವಾಗಿದ್ದರೆ ಅದನ್ನು ತಿರಸ್ಕರಿಸಲಾಗುತ್ತದೆ. ದೋಷವಿಲ್ಲದೆ ಪ್ರಮಾಣಪತ್ರಗಳನ್ನು ಹೊಂದಿರುವ ಅಭ್ಯರ್ಥಿಗಳು ಮಾತ್ರ ಮುಂದಿನ ಹಂತಕ್ಕೆ ಆಯ್ಕೆ ಮಾಡಲಾಗುತ್ತದೆ. ಅರ್ಜಿ ಸಲ್ಲಿಸಿದ ನಂತರ ಇತ್ತೀಚಿನ ಸಮಾಚಾರಗಳನ್ನು ನಿಖರವಾಗಿ ಟ್ರ್ಯಾಕ್ ಮಾಡಲು ದಯವಿಟ್ಟು ಇಮೇಲ್ ಮತ್ತು ಮೊಬೈಲ್ ನಂಬರನ್ನು ಚೆಕ್ ಮಾಡಿ. ಅರ್ಜಿಯ ಪ್ರಕ್ರಿಯೆ ಮತ್ತು ನೋಂದಣಿ. ಅರ್ಜಿ ಸಲ್ಲಿಸಲು ಮೊದಲು ಅಭ್ಯರ್ಥಿಗಳು ತಮ್ಮನ್ನು ನೋಂದಣಿ ಮಾಡಿಸಿಕೊಳ್ಳಬೇಕು. ನೋಂದಣಿಗಾಗಿ ಜಾಗೃತ ಮೊಬೈಲ್ ನಂಬರ್ ಮತ್ತು ಸಕ್ರಿಯ ಇಮೇಲ್ ವಿಳಾಸ ಅವಶ್ಯಕತೆ. ಒಂದು ಅಭ್ಯರ್ಥಿ ಒಂದು ಬಾರಿ ಮಾತ್ರ ನೋಂದಣಿ ಮಾಡಿಸಿಕೊಳ್ಳಬೇಕು. ಬಹಳಷ್ಟು ನೋಂದಣಿ ಅಥವಾ ಅರ್ಜಿಗಳನ್ನು ಸಲ್ಲಿಸಿದರೆ ಎಲ್ಲ ಅರ್ಜಿಗಳು ರದ್ದು ಮಾಡಲಾಗುತ್ತದೆ. ಅರ್ಜಿಯನ್ನು ಸಲ್ಲಿಸಲು ಯಾವುದೇ ದಾಖಲೆಗಳನ್ನು ಅಟ್ಯಾಚ್ ಮಾಡುವ ಅಗತ್ಯವಿಲ್ಲ. ಆದರೆ ಅವರ ಇತ್ತೀಚಿನ ಫೋಟೋ ಮತ್ತು ಸಹಿಯನ್ನು ಅಪ್ಲೋಡ್ ಮಾಡಬೇಕು.
ಪ್ರಮುಖ ದಿನಾಂಕಗಳು: ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ 15 ಜುಲೈ 2024. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 5 ಆಗಸ್ಟ್ 2024. ಇದೇ ರೀತಿ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.